ಸಾಮಾನ್ಯವಾಗಿ ನಾವು ರಾಜಕೀಯ ಇವತ್ತೊಂದು ಸಂ ಸಂಪೂರ್ಣವಾದಂಥ ವಿಚಾರದಲ್ಲಿ ನಾವು ವಿಶೇಷವಾದಂಥ ಬದಲಾವಣೆ ಆದಂಥ ಸಂದರ್ಭದಲ್ಲಿ ಸೇರಿದ್ದೇವೆ. ನನ್ನ ಹೆಚ್ಚಾಗಿ ನನ್ನ ಅನೇಕ ಗ್ರಂಥಗಳು ಬಿಡುಗಡೆ ಆಗಿವೆ. ಅದು ದೆಹಲಿಯಲ್ಲಿ ಆಗಿದೆ, ನೀವೆಲ್ಲ ಬಂದಿದ್ದೀರಿ, ಬೆಂಗಳೂರಿನಲ್ಲಿ ಆಗಿದೆ, ಬೇರೆ ಬೇರೆ ಕಡೆ ಆಗಿದೆ. ಆದರೆ ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ಸಮಾರಂಭ ಆಗಲಿಲ್ಲ ಈ ಸಾಹಿತ್ಯಿಕ ಸಾಂಸ್ಕೃತಿಕ ಸಂಬಂಧವಾಗಿ. ಈಗ ನಾನೊಂದು ಪುಸ್ತಕ ತಯಾರು ಮಾಡಿದ್ದೀನಿ. ಅದೇನಂತ ಹೇಳಿದರೆ ವಿಶ್ವ ಸಂಸ್ಕೃತಿ ಮಹಾಯಾನ ಅಂತ. ಅದು ನಾಲ್ಕು ಸಂಪುಟದಲ್ಲಿ ಹೊರಗೆ ಬರ್ತದೆ. ನಾಡ್ದು ಎರಡು ತಾರೀಕು ಮಾರ್ಚಿನಂದು ಪ್ರಥಮ ಸಂಪುಟ ಹೊರಗೆ ಬರ್ತದೆ. ಅದನ್ನು ಚಿಕ್ಕಬಳ್ಳಾಪುರದಲ್ಲೇ ಮಾಡೋಣ ಅಂತೇಳಿ ಅನೇಕರು ಹೇಳಿದರು, ಯಾವಾಗಲೂ ಹೊರಗೆ ಮಾಡ್ತೀರಿ ನೀವು ನಿಮ್ಮ ಕ್ಷೇತ್ರದಲ್ಲಿ. ಯಾಕಂದರೆ ನನಗೆ ಈಗ ನಿಮ್ಮಷ್ಟು ಬಂಧುಗಳು ಬೇರೆ ಎಲ್ಲಿಯೂ ಇಲ್ಲ. ನಮ್ಮ ಚಿಕ್ಕಬಳ್ಳಾಪುರಗಳೇ ನಮ್ಮ. ನೀವು ನನ್ನನ್ನು ಎಂ ಪಿ ಮಾಡಿ ಬಿಡಿ ಎಲ್ಲ ಏನಿದ್ರೂ ನಾನು ಮಾತ್ರ ನಿಮ್ಮನ್ನು ಬಿಡುವುದಿಲ್ಲ. ಆ ಥರ ನನ್ನ ಬದುಕಿನಲ್ಲಿ ಒಂದು ತೀರ್ಮಾನ ಮಾಡಿದ್ದೇನೆ. ಯಾವಾಗಲೂ ಒಂದು ನಿಮಗೂ ನಮಗೂ ಸಾಂಸ್ಕೃತಿಕ ಸಂಬಂಧ, ರಜಿ ಬರೀ ರಾಜಕೀಯ ಸಂಬಂಧ ಅಲ್ಲ. ಯಾವ ಒಂದು ಪ್ರತಿಫಲಾಕ್ಷೆಯ ಸಂಬಂಧ ನೀವು ಬೆಳೆಸ್ಕೊಳ್ಳಿ.